ಮೊದಲಿಗೆ ನಮ್ಮ ಸಚಿವರಿಗೆ ವಿ ಸೋಮಣ್ಣನವರಿಗೆ ಹಾಗೂ ಸಂಸದರು ಹಾಗೂ ನಮ್ಮ ವಿಧಾನ ಪರಿಷತ್ತಿನ CT Ravi ಅವರಿಗೆ, ಸದಸ್ಯರಿಗೆ ಕೃತಜ್ಞತೆಗಳನ್ನು ಚಿಕ್ಕಮಗಳೂರು ಜನತೆಯ ಪರವಾಗಿ ತಿಳಿಸ್ತೀವಿ. ಯಾಕಪ್ಪ ಅಂದರೆ ಈ ಭಾಗದಲ್ಲೊಂದು ಸ್ಪೀಡ್ ರೈಲ್ ಬೇಕು ಅಂತ ಒಂದು ಬಹು ದಿನಗಳ, ಬಹು ವರ್ಷಗಳ ಬೇಡಿಕೆ, ದಶಕಗಳ ಬೇಡಿಕೆ. ಅದೇ ರೀತಿ ಸ್ಪೀಡ್ ಟ್ರೈನ್ ಜೊತೆಗೆ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಸಂಪರ್ಕ ಕಲ್ಪಿಸಿರೋದು ಇನ್ನೂ ಅತಿ ಹೆಚ್ಚು ಸಂತೋಷ ಆಗ್ತಾಯಿದೆ. ಎಲ್ಲರೂ ಕೂಡ ಸಾರ್ವಜನಿಕರು ಇದೊಂದು ಸದುಪಯೋಗ ಪಡ್ಕೋಬೇಕು. ಕಾರಣ ಏನಪ್ಪ ಅಂದರೆ ನಮ್ಮ ಚಿಕ್ಕಮಗಳೂರು ಲಾಸ್ಟ್ ಬಾರ್ಡ್ರ್ ಆಗಿರೋದ್ರಿಂದ, ಕನೆಕ್ಟಿವಿಟಿ ಇಲ್ದಿದ್ದರಿಂದ ಅತಿ ಹೆಚ್ಚು ರೈಲನ್ನು ಉಪಯೋಗಿಸಿದ್ರೆ ರೈಲ್ವೆ ಇಲಾಖೆಗೆ ಆದಾಯ ಬರೋ ರೀತಿಯಲ್ಲಿದ್ದರೆ ಇನ್ನೂ ಒಳ್ಳೊಳ್ಳೆ ರೈಲುಗಳನ್ನ ಬಿಡ್ತಾರೆ. ನಮ್ಮ ವಾಣಿಜ್ಯ ವ್ಯಾಪಾರಗಳಿಗೆ ಏನು ನಮ್ಮ ಚಿಕ್ಕಮಗಳೂರಿನ ಕಾಫಿ ನಾಡು ದೇಶ ವಿದೇಶಗಳ ಪ್ರಸಿದ್ಧಿ ಪಡೆದಿದೆ, ಆ ವ್ಯವಹಾರಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತ ಭಾವಿಸ್ತಾ ಎಲ್ಲರೂ ಕೂಡ ರೈಲು ಪ್ರಯಾಣನ ಉಪಯೋಗಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ರೈಲ್ವೆ ಇಲಾಖೆ ಹೆಚ್ಚು ಡೆವಲಪ್ಮೆಂಟ್ ಮಾಡೋಕ್ಕೆ, ಹೊಸ ಹೊಸ ಟ್ರೈನ್ಗಳು ಬಿಡೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಈ ಟೈಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.